ಸ್ಮಾರ್ಟ್ ಸಿಟಿ ಕಾರ್ಯಗಳು ದೀರ್ಘಕಾಲ ಉಳಿಯಲು ಹಾಗೂ ಸಾರ್ವಜನಿಕರ ಅನುಕೂಲಕ್ಕೆ ಬರಲು ಸಾರ್ವಜನಿಕರ ಸಹಕಾರ ಮುಖ್ಯ. ಅವರ ಜವಾಬ್ದಾರಿ ಹೆಚ್ಚಿರುತ್ತದೆ. Shivamogga smart city engineer Vijayakumar ಹೇಳಿಕೆ.
ನಮ್ಮ ಟರ್ಮು ಎಲ್ಲ ಮುಗೀತು ನಮ್ಮದು. ಸೊ ನಾವು ಎಂಟೈರ್
ರಾಜೇಂದ್ರನಗರದ ರೋಟರಿ ಸಭಾಂಗಣದಲ್ಲಿ ರೋಟರಿ ಶಿವಮೊಗ್ಗ ಪೂರ್ವ ವತಿಯಿಂದ ಏರ್ಪಡಿಸಿದ್ದ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಸ್ಮಾರ್ಟ್ ಸಿಟಿ ಯೋಜನೆಗಳನ್ನು ಸಾಧ್ಯವಾದಷ್ಟು ಮಟ್ಟಿಗೆ ಕಾಪಾಡಿಕೊಳ್ಳಬೇಕು. ಸ್ಮಾರ್ಟ್ ಸಿಟಿಯಲ್ಲಿ ಈಗಾಗಲೇ 930 ಕೋಟಿ ರೂ. ಕಾಮಗಾರಿ ನಡೆದಿದ್ದು, ರಿಪೇರಿ ಕಾರ್ಯಕ್ಕೆ ಇನ್ನೂ 70 ಕೋಟಿ ರೂ. ಹಣವನ್ನು ಮೀಸಲು ಇಡಲಾಗಿದೆ ಎಂದು ತಿಳಿಸಿದರು. ಸ್ಮಾರ್ಟ್ ಸಿಟಿಯಲ್ಲಿ ಎಲ್ಲ ಕಾಮಗಾರಿಗಳು ಪೂರ್ಣಗೊಂಡಿದ್ದು, ವಿವಿಧ ಇಲಾಖೆ ಹಾಗೂ ಮಹಾನಗರ ಪಾಲಿಕೆಗೆ ಹಸ್ತಾಂತರಿಸುವುದು ಬಾಕಿ ಉಳಿದಿರುತ್ತದೆ. ಪೂರ್ಣಗೊಂಡ ಕಾಮಗಾರಿಗಳನ್ನು ಹಸ್ತಾಂತರಿಸುವಂತೆ ರಾಜ್ಯ ಸರ್ಕಾರದ ಕಾರ್ಯದರ್ಶಿಗೆ ನಿರ್ದೇಶನ ನೀಡಿರುತ್ತಾರೆ.
ಗೌರ್ಮೆಂಟ್ ಆಫ್ ಕರ್ನಾಟಕ ಅಂದರೆ DMA ಅಂತ ನಾವು ಏನು ಕರಿತೀವಿ. ಸೊ ಗೌರ್ಮೆಂಟ್ ಆಫ್ ಕರ್ನಾಟಕ ಅವ್ರ ಶೇರ್ಸ್ ಇದೆ. ಆಮೇಲೆ ಸಿಟಿ ಕಾರ್ಪೊರೇಷನ್ನು ಅವ್ರದ್ದು 49%, 49.49% ಅವ್ರದ್ದು ಶೇರ್ಸ್ ಇದೆ. ಇನ್ನು 0.11% ಅಂತ ಐದು ಜನ ಇದ್ದಾರೆ. ಅಂದರೆ ಇಲ್ಲಿನ mayor, deputy commissioner, managing director KDFC, ಆಮೇಲೆ ಮ್ಯಾನೇಜಿಂಗ್ ಡೈರೆಕ್ಟರ್ SSCL ಅಂದರೆ ಶಿವಮೊಗ್ಗ ಸ್ಮಾರ್ಟ್ ಸಿಟಿ, ಹಾಗೆ ಚೀಫ್ ಇಂಜಿನಿಯರ್, ಇಷ್ಟು ಜನ ಶೇರ್ ಹೋಲ್ಡಿಂಗು ಈ ಥರ ಇರುತ್ತೆ. ಸೊ ಕಂಪ್ಲೀಟ್ ಇದು ಗೌರ್ಮೆಂಟ್ ಅಂತಲೂ ನಾವು ಹೇಳೋಕ್ಕಾಗಲ್ಲ, ಹಾಗೆ ಪ್ರೈವೇಟ್ ಅಂತಲೂ ನಾವು ಹೇಳೋಕ್ಕಾಗಲ್ಲ. But seems to be government company under public limited company ಅಂತ ನಾವು ಕರಿತೀವಿ. 1000 ಕ್ರೋರ್ಸ್ ಪ್ರಾಜೆಕ್ಟು, 930 ಕೋಟಿ ಪ್ರಾಜೆಕ್ಟಿಗೆ ಯೂಸ್ ಆಗಿದೆ. ಇನ್ನು ಉಳಿದಿದ್ದು ಮೇಂಟೆನೆನ್ಸಿಗೆ ಅಂತ ಇಟ್ಟಿದ್ದಾರೆ. ಕಂಪ್ಲೀಟ್ ಅವರ ಪ್ರಾಜೆಕ್ಟ್ ಏನಂದರೆ ಈ ಥರ ಎಲ್ಲ ರೆಡಿ ಮಾಡಿದ್ದಾರೆ. 76 ಪ್ರಾಜೆಕ್ಟನ್ನು ರೆಡಿ ಮಾಡಿ ಕಂಪ್ಲೀಟ್ ಎಲ್ಲದು ರೆಸ್ಪೆಕ್ಟಿವ್ ಡಿಪಾರ್ಟ್ಮೆಂಟಿಗೆ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಅಂದರೆ ಕಾರ್ಪೊರೇಷನ್ ಇರ್ಬೋದು ಅಥವಾ ಮೆಸ್ಕಾಮಿಗೆ ಇರ್ಬೋದು, ವಾಟರ್ ಬೋರ್ಡಿಗೆ ಇರ್ಬೋದು, ಆ ಥರ ಹ್ಯಾಂಡ್ ಓವರ್ ಮಾಡಿದ್ದಾರೆ. 5 ವರ್ಷದ ಟರ್ಮು, 6 ವರ್ಷ 7 ವರ್ಷ ತೊಗೊಂಡು ಕಂಪ್ಲೀಟ್ ಮಾಡಿದ್ದಾರೆ. So successfully smart city project completed in Shivamogga. ಇವ್ರೇನು ತೋರಿಸಿದ್ದಾರೆ, ಕಂಪ್ಲೀಟ್ ಆಗಿರುವಂಥದ್ದು, ಹ್ಯಾಂಡ್ ಓವರ್ ಆಗ್ತಾ ಇದೆ. ಸೊ ಇದಷ್ಟು. ಇನ್ನು ನೀವುಂಟು, ಸರ್ ಉಂಟು.
ಆಗಲಿ, ಪಾರ್ಕ್ಸ್ ಆಗಲಿ, ಎಷ್ಟು ಏರಿಯಾಕ್ಕೆ ಕವರ್ ಮಾಡ್ಬೋದು ಅಂತ ಒಂದು ಅಸೆಸ್ ಮಾಡಿ, ಅದನ್ನು ಟಾಟಾದವರಿಂದ ಎಸ್ಟಿಮೇಟ್ಸ್ ಎಲ್ಲ ಮಾಡಿಸಿ, ಗೌರ್ಮೆಂಟ್, ಸೆಂಟ್ರಲ್ ಗೌರ್ಮೆಂಟಿಂದ ಅಪ್ರೂವಲ್ ತಂದಿದ್ದೇವೆ. ಅಷ್ಟು ಮಾತ್ರ ಡೆವಲಪ್ ಮಾಡಿದ್ದೀವಿ. ಆ 930 ಕ್ರೋರ್ಸಿಗೆ ಆರು ವಾರ್ಡು, ಒಂಬತ್ತು ಪಾರ್ಷಿಯಲ್ ವಾರ್ಡ್, ಅಂದರೆ ಒಟ್ಟು ಟೋಟಲ್ 15 ವಾರ್ಡ್ಗಳು ಮಾತ್ರ ಡೆವಲಪ್ ಮಾಡಿದ್ವಿ. ಅದರ್ ಮಾಡಿಲ್ಲ. ಈಗ ಉದಾಹರಣೆ ಇಲ್ಲೇ ನೀವು ರವೀಂದ್ರ ನಗರ ನೋಡಿ, ನಿಮ್ಮ ರಾಜೇಂದ್ರ ನಗರ ನಮ್ಮ ಇದರಲ್ಲಿ ಇಲ್ಲ.
ವಿನೋಬ ನಗರ ಇಲ್ಲ, ಗೋಪಾಲ ಬಡಾವಣೆ ಇಲ್ಲ.
ಹೌದು ಹೌದು, ಅದೇ ಇಲ್ಲ. ಯಾಕಂದ್ರೆ because ಆ ಕೊಟ್ಟಿರೋ ಫಂಡಿಗೆ ಮಾತ್ರ ಯೂಸ್ ಮಾಡಬೇಕಲ್ಲ ಸರ್, ಹಂಗಾಗಿ ಆ ಉದ್ದೇಶದಿಂದ ಅಷ್ಟೇ.
ಮುಂದೆ ಕಾರ್ಪೊರೇಷನ್ ಮಾಡ್ಬೋದಾ ಅದನ್ನು?
ಕಾರ್ಪೊರೇಷನ್ ಮಾಡ್ಬೋದು. ನಮ್ಮ ಫಂಡ್ ಗಿಂಡ್ ಜಾಸ್ತಿ ಕೊಟ್ಟರೆ, ನಮ್ಮ ಸ್ಟೇಟ್ ಗೌರ್ಮೆಂಟ್ ಕೊಟ್ಟರೆ ಇದೇ ಕಾನ್ಸೆಪ್ಟ್ ಅಲ್ಲೇ ಮಾಡ್ಬೋದು. ಅಥವಾ ಅವರಲ್ಲಿರೋ ಫಂಡಲ್ಲೇ ಈಗ ರಾಜೇಂದ್ರ ನಗರ ಎಲ್ಲ ಅದೇ ತರ ಮಾಡಿದ್ದಾರೆ. ಈಗ ನಾನು ಯಾವುದೋ ಒಂದು ಎರಡು ಮೂರು ರೋಡ್ ನೋಡಿದೆ, ಈ ಶ್ರೀಧರ್ ಡಾಕ್ಟರ್ ರೋಡ್ ಎಲ್ಲ ಅದೇ ತರ ಪೇವರ್ಸ್ ಹಾಕಿ ಮಾಡಿ, ನಾವು ಹೆಂಗ್ ಮಾಡಿದ್ವಿ ಅದೇ ತರ ಮಾಡ್ತಾ ಇದ್ದಾರೆ. ಅಂದ್ರೆ it is sort of learning, ಅಂದ್ರೆ ಹಿಂಗೆ ಮಾಡಿದ್ರೆ ಚೆನ್ನಾಗಿರುತ್ತೆ ನೆಕ್ಸ್ಟ್ ಇಂದ ಅಂತ ಹೇಳಿ ಆ ಥರ ಮಾಡ್ತಾರೆ. ಹಂಗೆ ಮಾಡೋ ಚಾನ್ಸಸ್ ಇದೆ.
ಸೆಂಟ್ರಲ್ ಗೌರ್ಮೆಂಟ್.
ಅದಕ್ಕೆ ನಮ್ಮ ಹತ್ರ ಇನ್ನೊಂದು 70 ಕೋಟಿ ದುಡ್ಡಿದೆ. ಅದನ್ನ ಎಂಟೈರ್ ದುಡ್ಡನ್ನ ನಾವು ಕಾರ್ಪೊರೇಷನ್ಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಎಲ್ಲಿ ಪಾಟ್ಸ್ ಆಗಲಿ, ಅದು ಸ್ವಲ್ಪ ವೇರ್ ಅಂಡ್ ಟೇರ್ ಆಗುತ್ತಲ್ಲ, ಅದನ್ನೆಲ್ಲ ಅವ್ರು ರಿಪೇರಿ ಆ ದುಡ್ಡಲ್ಲೇ ರಿಪೇರಿ ಆಗಲಿ ಅದಾಗಲಿ ಮಾಡ್ತಾರೆ. ಆಮೇಲೆ ಈಗ ಈ ಯಾರು ವಾಟರ್ ಸಪ್ಲೈ ಡಿಪಾರ್ಟ್ಮೆಂಟ್ ಅವರು ನಲ್ಲಿ ಕನೆಕ್ಷನ್ಗೆ ಅಂತ ದಿನ ದಿನ ಗುಂಡಿ ಹಾಕಿದ್ದಾರೆ. ಆ ಥರದ್ದೆಲ್ಲ ಮತ್ತೆ ಒರಿಜಿನಲ್ ಸ್ಟೇಜ್ ತಂದು ರಿಪೇರಿ ಮಾಡ್ತಾರೆ. 5 ವರ್ಷ ಮೇಂಟೆನೆನ್ಸ್. ಬೇರೆ ಇಲ್ಲ, ರಸ್ತೆಗಳು ಮಾತ್ರ.
ಕೃಷಿ ನಗರದಲ್ಲಿ ಈ ಅಂಡರ್ಗ್ರೌಂಡ್ ಕೇಬಲ್ ಎಲ್ಲ ಆಗಿದೆ ಎಲೆಕ್ಟ್ರಿಸಿಟಿದು. ಅದು L&T ಅವರೇ ಮಾಡಿದ್ರು. ಆದರೆ ಇನ್ನೂ ಅದು ಕಂಬಗಳನ್ನೆಲ್ಲ ತೆಗ್ದಿಲ್ಲ.
ಎಲ್ಲಿ ಸರ್? ಕೃಷಿ ನಗರ.
3 ವರ್ಷ ಆಯ್ತು ಅಂಡರ್ಗ್ರೌಂಡ್ ಕೇಬಲ್ ಮಾಡಿ.
ಹಾಂ, ಅದೇ ಅದೇ, ಹೌದು.
ಕನೆಕ್ಷನ್ ಕೊಟ್ಟಿದ್ದಾರೆ ಎಲ್ಲ ಮನೆಗೆ, ಅಂಡರ್ಗ್ರೌಂಡ್ ಕನೆಕ್ಷನ್.
ಹೌದಾ? ಅದು ಅದೇ, ಅದು ಸ್ಮಾರ್ಟ್ ಸಿಟಿ ಬರಲ್ಲ.